ಯಾರು ಕೆಲಸ ಕೊಡ್ತಾರೆ ಹಸು ಮೇಸ ಕಳಿಸ್ತೀನಿ ಎಮ್ಮೆ ಕಾಯಕೆ ಹೋಗ್ತೀಯ ಎಮ್ಮೆ ಕಾಯಕೆ ಎಮ್ಮೆ ಕಾಯಿ ಹೋಗ್ತೀಯ ಸ್ಕೂಲ್ಗೆ ಹೋಗಲ್ಲ ಎಮ್ಮೆ ಕಾಯಕ ಹೋಗ್ತೀಯಾ ನಾಳೆಯಿಂದ ಸ್ಕೂಲ್ ಕಳಿಸ್ಬಾರ್ದು ಏನು ಓದಲ್ಲ ನೀನು ಹೋಮ್ ಇಲ್ಲ ಬರೆಯಲ್ಲ ಬನಾನಾ ಟುಚೆದಲ್ಲ ಫ್ರೂಟ್ಸ್ ಎಲ್ಲ ಮಾರಕ ಹೋಗ್ತೀಯಾ ಸ್ಕೂಲ್ಗೆ ಹೋಗಲ್ಲ ನಾಳೆ ನಿನ್ನ ಮಾಮ್ಮಿಗೆ ಬಂದು ನಾನು ಕಂಪ್ಲೇಂಟ್ ಮಾಡ್ಲಾ ಹಿಂಗೆ ಸ್ಕೂಲ್ ಬರಲ್ಲ ಅಂತ ಹೇಳ್ತಾನೆ ಅವನು ಬನಾನ ಫ್ರೂಟ್ಸ್ ಎಲ್ಲ ಮಾರಕ ಹೋಗ್ತಾನೆ ಅಂತ ಹ ಹೋಮ್ ವರ್ಕ್ ಬರೀತೀಯಾ ಇಲ್ವಾ ಈಗ ಏನಕ್ಕೆ ಇಷ್ಟ ಇಲ್ಲ ನೀ ಸುಮ್ನೆ ಈಗ ಹೋಮ್ ವರ್ಕ್ ಬರೀ